ಹಾಯ್ ಎಲ್ಲರಿಗೂ ನಮಸ್ಕಾರ. ಅಭಿಮತ ವಾಹಿನಿಯನ್ನ ವೀಕ್ಷಿಸುತ್ತಿರುವಂತಹ ಎಲ್ಲ ವೀಕ್ಷಕರಿಗೆ ನಾನು ನಿಮ್ಮ ಶ್ರೇಯ ಸುಳ್ಯ ಮಾಡುವ ಪ್ರೀತಿಯ, ಅಭಿಮಾನದ, ಗೌರವದ ಸ್ವಾಗತಗಳು. ಪ್ರತಿ ವಾರದಂತೆ ಇಂದು ಕೂಡ ಅದ್ಭುತವಾದಂತಹ ಕಲಾ ಜರ್ನಿಯ ಜೊತೆ ನಾವು ನಿಮ್ಮ ಮುಂದೆ ಪ್ರತಿಭಾ ಚುಕ್ಕಿಗಳು ಕಾರ್ಯಕ್ರಮದ ಮೂಲಕ ಬಂದಿದ್ದೇವೆ. ಸೊ ಇವತ್ತು ನಮ್ಮ ಜೊತೆ ಇರುವಂತಹ ಪ್ರತಿಭೆ ಬಂದು ಪಂಚಮಿ ಅಜೆಕಾರು ಅವರು. ಸೊ ಇವರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಇವರು ಭರತನಾಟ್ಯಕ್ಕೂ ಸೈ, ಹಾಡುಗಾರಿಕೆಗೂ ಸೈ, ಯಕ್ಷಗಾನಕ್ಕೂ ಸೈ, ಹಾಗೆ ಅದೆಷ್ಟೋ ವೇದಿಕೆಗಳಲ್ಲಿ ಅವರ ಪ್ರತಿಭೆಯನ್ನ ಪ್ರದರ್ಶಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದಂತಹ ಒಂದು ಅದ್ಭುತವಾದಂತಹ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡದ ಬಹುಮುಖ ಪ್ರತಿಭೆ ಅಂತಾನೆ ಹೇಳ್ಬೋದು. ಸೊ ಇವರ ಬಗ್ಗೆ ನಾನೇನು ಜಾಸ್ತಿ ಹೇಳಕ್ ಹೋಗಲ್ಲ, ಯಾಕೆಂತ ಹೇಳಿದ್ರೆ ಪಂಚಮಿಯವರು ಈಗಷ್ಟೇ ಫುಲ್ ರೆಡಿಯಾಗಿ ಕೂತಿದ್ದಾರೆ ಅವರ ಕಲಾ ಜರ್ನಿಯನ್ನ ನಮಗೆ ತಿಳಿಸ್ಲಿಕ್ಕೆ. ಆದ್ರಿಂದ ನಮಸ್ತೆ ಪಂಚಮಿಯವರೇ, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆ. ಸೊ ಇವತ್ತು ನಮ್ಮ ಎಲ್ಲ ಅಭಿಮತದ ವೀಕ್ಷಕರು ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡದ ಬಹುಮುಖ ಪ್ರತಿಭೆ ಆಗಿರುವಂತಹ ಪಂಚಮಿ ಅವರ ಒಂದು ಅದ್ಭುತವಾದಂತಹ ಕಲಾ ಜರ್ನಿಯನ್ನ ತಿಳ್ಕೊಳ್ಳಿಕ್ಕೆ ಕಾತುರತೆಯಿಂದ ಕಾಯ್ತಾ ಇದ್ದಾರೆ. ಸೊ ಮೊಟ್ಟ ಮೊದಲನೇದಾಗಿ ನೀವು ಯಾವ ತರಗತಿಯಲ್ಲಿ, ಯಾವ ಶಾಲೆಯಲ್ಲಿ ಹಾಗೂ ಯಾವ ಊರಿನಿಂದ ಬಂದಿದ್ದೀರಾ ಅಂತ ನಮ್ಮ ವೀಕ್ಷಕರಿಗಾಗಿ ತಿಳಿಸಿ.
ನಾನು 6ನೇ ತರಗತಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಗುರುಕೃಪಾ ಸೆಂಟ್ರಲ್ ಸ್ಕೂಲ್, ಬಲ್ಯೊಟ್ಟು, ಹೊಸ್ಮಾರು. ನನ್ನ ಊರು ಅಜೆಕಾರ್.
ಓಕೆ, ಹಾಗಾದ್ರೆ ನೀವು ಯಾವುದೆಲ್ಲ ಆಕ್ಟಿವಿಟೀಸ್ಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡಿದ್ದೀರಾ? ಈಗಷ್ಟೇ ಸ್ವಲ್ಪ ಲಿಸ್ಟ್ ಹೇಳಿದೆ, ಅದ್ರಲ್ಲಿ ಒಂದೆರಡು ಬಿಟ್ಟು ಹೋಗಿರ್ಬೋದು. ಅದರಿಂದ ಯಾವುದೆಲ್ಲ ಕ್ಲಾಸಸ್ಗಳಿಗೆ ಹೋಗ್ತಾ ಇದ್ದೀರಾ, ಯಾವುದೆಲ್ಲ ಆಕ್ಟಿವಿಟಿ ಕಲೆಗಳನ್ನು ನೀವು ಕಲಿತಾ ಇದ್ದೀರಾ ಇವಾಗ?
ಈಗ ನಾನು ಸದ್ಯಕ್ಕೆ ಯಾವುದೇ ಕ್ಲಾಸಿಗೆ ಹೋಗ್ತಿಲ್ಲ.
Okay
ಆದರೆ ಮುಂಚೆ ಕೊರೋನಾ ಟೈಮಲ್ಲೆಲ್ಲ ನನಗೆ ಅಮ್ಮ ಭರತನಾಟ್ಯ ಯಕ್ಷಗಾನ ಹೇಳ್ಕೊಡ್ತಿದ್ರು.
okay
ಮತ್ತು ಭರತನಾಟ್ಯ ಕ್ಲಾಸ್ ಸ್ಟಾರ್ಟ್ ಆಯಿತು.
okay
ಆಮೇಲೆ ಅಲ್ಲಿ ಹೋಗ್ತಿದ್ದೆ. ಅವರ ಹೆಸರು ಸುಬ್ರಹ್ಮಣ್ಯ ಸರ್ ಅಂತ.
okay
ಮತ್ತು ಎಗೈನ್ ಸ್ಕೂಲಲ್ಲಿ ಸ್ಟಾರ್ಟ್ ಆಯಿತು. ಅಲ್ಲಿ ಭರತನಾಟ್ಯ ಸಹ. ಅಲ್ಲಿ ಇವರು ಧನ್ಯ ಮ್ಯಾಮ್ ಅಂತ. ಮತ್ತು western ಡ್ಯಾನ್ಸಿಗೆ ಹೋಗ್ತಿದ್ದೆ, Sunil sir ಅಂತ.
okay okay okay
ಮತ್ತು ಸಿಂಗಿಂಗ್ ನಾನು ಡೈಲಿ ಭಜನೆ ಮಾಡ್ತಿದ್ದೆ. ಆ ಭಜನೆಯಲ್ಲಿ ಸಾಂಗಲ್ಲಿ ಇಂಟ್ರೆಸ್ಟ್ ಬಂತು.
okay
ಈಗ ಮೊಬೈಲಲ್ಲಿ ಯೂಟ್ಯೂಬಲ್ಲಿ ಇಟ್ಟು ಕರಗ್ ಕಲಿತೇನೆ, ಸಾಂಗ್ ಕಲಿತೇನೆ.
okay. ಹಾಗಾದ್ರೆ ನೋಡ್ಬೋದು, ಇಂಟ್ರೆಸ್ಟ್ ಇರುವವರು ಯಾವುದೇ ಕ್ಲಾಸಿಗೆ ಹೋಗಲೇಬೇಕು ಅಂತ ಹೇಳುವಂಥ ಯಾವುದೇ ಒಂದು ವಿಷಯ ಇರುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇವಾಗ ನಮ್ಮ ಕೈಯಲ್ಲಿರುವಂತಹ ಯೂಟ್ಯೂಬ್ ಆಗಿರ್ಬೋದು, ಫೋನ್ ಆಗಿರ್ಬೋದು, ನಮಗೆ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ರೆ ನಾವು ಎಲ್ಲಿ ಬೇಕಾದರೂ ಕಲಿಬೋದು. ಆದ್ರಿಂದ ಪಂಚಮಿಯವರು ಫೋನಲ್ಲಿ ಈಗ ಕಲಿತಾ ಇದ್ದಾರೆ. ಅಂದ್ರೆ ಮೊದಲು ಡಾನ್ಸ್ ಕ್ಲಾಸ್ಗೆಲ್ಲ ಹೋಗ್ತಾ ಇದ್ರು, ಇವಾಗ ಇವಾಗ ನೀವು ಫೋನಲ್ಲೇ ಕಲಿತಾ ಇದ್ದೀರಾ ಅಂತ.
ಹಾಂ ಹಾಂ ಹೌದು.
ಹಾಗಾದ್ರೆ ಫಸ್ಟಿಗೆ ನಿಮ್ಮ ಸ್ಕೂಲ್ನ ಬಗ್ಗೆ ತಿಳ್ಕೊಳ್ಳೋಣ.
ಹಾಂ
ಸ್ಕೂಲಲ್ಲಿ ನಿಮಗೆ ಹೇಗೆ ಸಪೋರ್ಟ್ ಮಾಡ್ತಾ ಇದ್ರು ಪಂಚಮಿ ಅವರಿಗೆ? ಈಗ ಪ್ರೋಗ್ರಾಮಿಗೆಲ್ಲ ಹೋಗ್ಬೇಕು ಅಂತಾದ್ರೆ 100% ಒಂದೊಂದು ದಿನ ರಜೆ ಬಿದ್ದೇ ಬೀಳ್ತದೆ ಅಲ್ವಾ?
ಹಾಂ.
ಸೊ ಅವಾಗೆಲ್ಲ ಸ್ಕೂಲಲ್ಲಿ ನೋಟ್ಸ್ ಕಂಪ್ಲೀಟ್ ಆಗದಿದ್ರೆ ಅಥವಾ ಯಾವುದೋ ಒಂದು ವಿಷಯ ನಿಮ್ಗೆ ಅರ್ಥ ಆಗ್ಲಿಲ್ಲ, ಯಾಕಂದ್ರೆ ನಾನು ರಜೆ ಆಗಿದ್ದೆ ಅಂತ ಹೇಳುವಂತ ಸಂದರ್ಭದಲ್ಲಿ ನಿಮ್ಗೆ ಟೀಚರ್ಸ್ ಎಲ್ಲ ಹೇಗೆ ಸಪೋರ್ಟ್ ಮಾಡ್ತಾರೆ?
ಈಗ ನಾನು ಪ್ರೋಗ್ರಾಮ್ಗೆ ನಾನು ಹಾಲಿಡೇ ಹಾಕಿದ್ದೆ. ನನಗೆ ನೆಕ್ಸ್ಟ್ ಡೇ ನನಗೆ ಬಂದು ಮ್ಯಾಮ್ ಹೇಳ್ಕೊಡ್ತಾರೆ, ನಾನು ನಿನ್ನೆ ಅದು ಹೇಳಿಕೊಟ್ಟಿದ್ದೆ, ಇದು ನೋಡ್ಕೋ ಅಂತ.
ಓಕೆ,
ಮತ್ತು ನೋಟ್ಸ್ ನಾನು ಫ್ರೆಂಡ್ಸ್ ಹತ್ರ ಕಳಿಸ್ಲಿಕ್ಕೆ ಹೇಳದಿದ್ದರೂ ಸಹ ಕಳಿಸ್ತಾರೆ ನನಗೆ.
ಹೌದಾ?
ತುಂಬ ಸಪೋರ್ಟ್ ಮಾಡ್ತಾರೆ.
ತುಂಬಾ ಸಪೋರ್ಟ್ ಮಾಡ್ತಾರೆ.
ಹಾಂ.
ಹಾಗಾದ್ರೆ ಫ್ರೆಂಡ್ಸ್ ಯಾರೆಲ್ಲ ನಿಮ್ಮ ಕ್ಲೋಸೆಸ್ಟ್ ಫ್ರೆಂಡ್ಸ್ ನಿಮ್ಮ ಕ್ಲಾಸಲ್ಲಿ ಯಾರು ತುಂಬಾ ಸಪೋರ್ಟ್ ಮಾಡೋದು ನಿಮಗೆ?
ಸಪೋರ್ಟ್ ಅಂದರೆ
ಬೇಜಾರಾಗ್ಬೋದಾ ಈಗ ಒಬ್ಬರ ಹೆಸರು ಹೇಳಿ ಒಬ್ಬರ ಹೆಸರು ಹೇಳಿದ್ರೆ?
ಅದು ಎಲ್ಲರೂ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ.
ಎಲ್ಲರೂ ಇವರಿಗೆ ಬ್ರಾಡ್ ಆಗಿ ಫುಲ್ ಫ್ರೆಂಡ್ಸ್ ಗ್ಯಾಂಗೇ ಇದೆ. ಸೊ ಒಬ್ಬರ ಹೆಸರು ಹೇಳಿ ಒಬ್ಬರ ಹೆಸರು ಹೇಳೋದಿದ್ರೆ ಅವರಿಗೆ ಬೇಜಾರಾಗ್ಬೋದು.
ಹಾಂ,
ಹಾಗಾದ್ರೆ ನಿಮ್ಮ ಫೇವ್ರೆಟ್ ಟೀಚರ್ ಯಾರು?
ನನಗೆ ಎಲ್ಲರೂ ಇಷ್ಟ, ಯಾಕಂದರೆ ಎಲ್ಲರೂ ಸಪೋರ್ಟಿವ್ ಆಗಿದ್ದಾರೆ, ಅದಕ್ಕೆ ಎಲ್ಲರೂ ಇಷ್ಟ ನನಗೆ.
ಎಸ್, ಎಲ್ಲರೂ ಇಷ್ಟ ಇವರಿಗೆ. ಫ್ರೆಂಡ್ಸಲ್ಲೂ ಟೀಚರ್ಸಲ್ಲೂ ಎಲ್ಲರಿಗೂ ಇಷ್ಟ, ಯಾರಿಗೂ ಇವ್ರು ಬೇಜಾರು ಮಾಡ್ತಾ ಇಲ್ಲ ಅಲ್ವಾ? ಓಕೆ, ಹಾಗಾದ್ರೆ ಇವಾಗ ನಿಮಗೆ ಸ್ಕೂಲಲ್ಲಿ ನಿಮಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಲ್ವಾ? ಹಾಗಾದ್ರೆ ನಿಮ್ಮ ಮನೆಯವರ ಬಗ್ಗೆ ಹೇಳಿ, ನಿಮ್ಮ ತಾಯಿಯ ಹೆಸರು, ನಿಮ್ಮ ತಂದೆಯ ಹೆಸರು, ನಿಮ್ಮ ಮನೆಯಲ್ಲಿ ಯಾರೆಲ್ಲ ಇರುವಂಥದ್ದು, ನಿಮಗೆ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ?
ಮೊದಲಿಗೆ ನಾನು ನನ್ನ ಅಪ್ಪ ಅಮ್ಮನಿಗೆ thank you ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಎಲ್ಲಿಯೇ ಪ್ರೋಗ್ರಾಮ್ ಇದ್ದರೂ ನನಗೆ ಅದಕ್ಕೆ ತಕ್ಕ ಹಾಗೆ ಪ್ರಾಕ್ಟೀಸ್ ಮಾಡಿಸ್ತಾರೆ ಮತ್ತು ಕರ್ಕೊಂಡು ಹೋಗ್ತಾರೆ. ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ ನನಗೆ ಬೆನ್ನೆಲುಬಾಗಿ ಇರ್ತಾರೆ.
ಓಕೆ,
ಮತ್ತು ನನ್ನ ಅಜ್ಜ ಅಜ್ಜಿ ಆಗಲಿ, ಶ್ರಾವ್ಯಕ್ಕ, ಅಮ್ಮಮ್ಮ, ದೊಡ್ಡಪ್ಪ ಮತ್ತು ಸುಧೀರ್ ಮಾಮ ಅಂತಿದ್ದಾರೆ, ಅವರು ನನಗೆ ಎಲ್ಲ ಅಂದರೆ ಸಾಂಗ್ ಎಡಿಟ್ ಮಾಡಲಿಕ್ಕಿದ್ರೆ ಸಹ ಎಡಿಟ್ ಮಾಡಿಕೊಡ್ತಾರೆ. ಇವರಿಗೆಲ್ಲರಿಗೂ ನಾನಿಲ್ಲಿ ನಾನು thank you ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಎಸ್, ಸೂಪರ್. ಯಾರೆಲ್ಲ ಸಪೋರ್ಟ್ ಮಾಡಿದ್ದಾರೆ ನೋಡಿ, ಎಲ್ಲರ ಹೆಸರನ್ನ ಮೆನ್ಷನ್ ಮಾಡಿ ಎಲ್ಲರಿಗೂ thanks ಹೇಳಿದರು. ಸೊ ಇವಾಗ ನಿಮಗೆ ಅವರು ಅಷ್ಟು ಸಪೋರ್ಟ್ ಮಾಡಿದ್ದಕ್ಕೆ ನೀವು ಅವರ ಹೆಸರನ್ನ ಹೇಳೋದನ್ನ ಅವರು ಇದನ್ನ ಕೂತು ನೋಡುವಾಗ ಅವರಿಗೆ ನಾನು ಸಪೋರ್ಟ್ ಮಾಡಿದ್ದಕ್ಕೂ ಸಾರ್ಥಕ ಅಂತ ಅನಿಸ್ತದೆ ಅಲ್ವಾ?
ಹೌದು, ಹಾಂ.
Yes, okay, thank you, thank you so much. ಮುಂದೆ ನೀವು ಈ ಒಂದು ಕಲಾಕ್ಷೇತ್ರಕ್ಕೆ ಯಾವ ಒಂದು ಏಜಲ್ಲಿ ಬಂದ್ರಿ, ಯಾವ ಏಜಲ್ಲಿ ನೀವು ಒಂದು ಕಲಾಕ್ಷೇತ್ರಕ್ಕೆ ಕಾಲಿಟ್ರಿ?
ನನಗೆ 3.5 ವರ್ಷ ಇರುವಾಗ ಅಜೇಕರಲ್ಲಿ ಗಣೇಶ್ ಚತುರ್ಥಿ ಅಲ್ಲಿ ಸ್ಟೇಜಲ್ಲಿ ನಾನು ಅಪ್ಪ I love you ಅಪ್ಪಗೆ ಸಾಂಗಿಗೆ ಡ್ಯಾನ್ಸ್ ಮಾಡಿದ್ದೆ.
ಓಕೆ, ಆ ಒಂದು ಸ್ಟೇಜಿಂದ ನಿಮ್ಮ ಕಲಾ ಜರ್ನಿ ಸ್ಟಾರ್ಟ್ ಆಯಿತು.
ಹಾಂ, ಹೌದು,
ಸೊ ಹಾಗಾದ್ರೆ ಆ ಒಂದು ಸ್ಟೇಜ್ ನಿಮಗೆ ಯಾವತ್ತೂ ಕೂಡ ನೆನಪಿರುವಂತಹ ಸ್ಟೇಜ್ ಅಲ್ವಾ? ಯಾಕೆ ಅಂತ ಹೇಳಿದ್ರೆ ಆ ದಿವಸ ನಿಮಗೆ ಸ್ಟೇಜ್ ಫಿಯರ್ ಅಂತ ಹೇಳುವಂಥದ್ದು ಹೋದ ದಿನ ಆ್ಯಂಡ್ ಒಂದು ಇಂಟ್ರೆಸ್ಟ್ ಬಂದ ದಿನ ಅಲ್ವಾ?
ಹೌದೌದು, ಹಾಂ, ಹೌದು,
ಸೊ ಓಕೆ, ಹಾಗಾದ್ರೆ ನೀವೊಂದು ಅದ್ಭುತವಾದಂತಹ ಸಿಂಗರ್, ಗಾಯಕಿ ಅಂತ ಗೊತ್ತು.
ಹಾಂ,
ಆದ್ರಿಂದ ನಿಮಗೆ ಇಷ್ಟವಾದಂತಹ ಯಾವುದಾದ್ರೂ ಒಂದು ಹಾಡನ್ನ ಹಾಡ್ತೀರಾ?
ಹಾಂ.
ಓಕೆ.
ಕಟೀಲ ತಲತಾ ಪೀಟೋಡು ಮಲ್ಲಿಗೆದಲಂಕಾರೋಡು ಪೂತ ಪೂಜೆ ಕೈ ಕೊನನ ಕಟಿಲೇಶ್ವರಿಯೇ. ಕಟಿಲ ತಲತಾ ಪೀಟೋಡು ಮಲ್ಲಿಗೆದಲಂಕಾರೋಡು ಪೂತ ಪೂಜೆ ಕೈ ಕೊನನ ಕಟಿಲೇಶ್ವರಿಯೇ.
ಉಡಲ ತಲತ ಮಂಟಪೊಡು ಕುಲ್ಲದಿರೆ ನಾ ಮೂರ್ತಿಯಾದ ನಿತ್ಯ ಭಕ್ತಿ ಮಲ್ತೊನುವೆ, ನಿತ್ಯ ಭಕ್ತಿ ಮಲ್ತೊನುವೆ ಪರಮೇಶ್ವರಿಯೇ ದುರ್ಗಾ ಪರಮೇಶ್ವರಿಯೇ. ಕಟಿಲ ತಲತ ಪೀಟುಡು ಮಲ್ಲೆಗದಲಂಕಾರುಡು ಪೂತ ಪೂಜೆ ಕೈ ಕೊನನ ಕಟಿಲೇಶ್ವರಿಯೇ.
ಎಸ್, ತುಂಬ ಭಕ್ತಿದಾಯಕವಾಗಿ ಒಂದು ಅದ್ಭುತವಾದಂಥ ಹಾಡನ್ನು ಅಷ್ಟೇ ಚೆನ್ನಾಗಿ ಹಾಡಿದ್ದೀರಾ. ಇನ್ನಷ್ಟು ಇಂಥದ್ದೇ ಅದ್ಭುತವಾದಂಥ ವೇದಿಕೆಗಳು ನಿಮಗೆ ಸಿಗಲಿ, ಇನ್ನಷ್ಟು ದೊಡ್ಡ ಸ್ಟೇಜಿಗೆ ಹೋಗಿ ಇನ್ನೂ ಅದ್ಭುತವಾಗಿ ಹಾಡುಗಳನ್ನು ಹಾಡಿ ಅಂತ ಹೇಳ್ತೇನೆ. ಆ್ಯಂಡ್ ಮುಂದಕ್ಕೆ ನಿಮ್ಮ ಜೀವನದಲ್ಲಿ ನಿಮಗೆ ಇನ್ಸ್ಪಿರೇಷನ್ ಯಾರು ಅಥವಾ ರೋಲ್ ಮಾಡೆಲ್?
Thank you.
ಎಸ್, ಇವರನ್ನು ನೋಡಿ ಎಸ್ ನಾನು ಮುಂದೆ ಒಂದು ಏನಾದರೂ ಒಂದು ಸಾಧನೆ ಮಾಡಬೇಕು, ಇವರ ಥರ ನಾನು ಬದುಕಬೇಕು ಜೀವನದಲ್ಲಿ ಅಂತ ಯಾರಾದರೂ ಇದ್ದರೆ ಅವರನ್ನು ಹೇಳ್ಬೋದು ನೀವೀಗ.
ನನ್ನ ಅಮ್ಮನ ಅಮ್ಮ ಅಂದರೆ ನನ್ನ ಅಜ್ಜಿ, ಅವರೊಬ್ಬರು ಟೀಚರ್.
ಓಕೆ.
ಅವರ ಹಾಗೆ ನಾನು ಟೀಚರ್ ಆಗಬೇಕಂತ ಆಸೆ.
ಓ ಹೌದಾ? ಹಾಗಾದ್ರೆ ನಿಮ್ಗೆ ಮುಂದೆ ಲೈಫಲ್ಲಿ ಕಲ್ತೆಲ್ಲ ಆದ್ಮೇಲೆ ಟೀಚರ್ ಆಗ್ಬೇಕು ಅಂತ ಆಸೆ ಇದೆಯಾ?
ಹಾಂ, ಎಸ್,
ಹಾಗಾದ್ರೆ ನಿಮ್ಮ ಅಜ್ಜಿ ನಿಮ್ಮ ಇನ್ಸ್ಪಿರೇಷನ್. ಇದು ಸ್ವಲ್ಪ ಸ್ಪೆಷಲ್, ಯಾಕೆ ಅಂತ ಹೇಳಿದ್ರೆ ತಂದೆ ತಾಯಿಯನ್ನ ಎಲ್ಲರೂ ಹೇಳ್ತಾರೆ, ಆ್ಯಂಡ್ ಫಿಲ್ಮ್ ಆಕ್ಟರ್ಸ್ ಅದರಲ್ಲಿ ನಾವು ಕಾಮನ್ ಎಲ್ಲರೂ ಹೇಳ್ತಾರೆ, ಆದ್ರೆ ಅಜ್ಜಿಯನ್ನ ಹೇಳುವವರು ನೀವೇ ಫಸ್ಟು.
ಹಾಂ, ಹೌದು. <laughs>
ಆದ್ರಿಂದ ನಿಮ್ಮ ಈ ಕನಸು ಕೂಡ ಆದಷ್ಟು ಬೇಗ ಈಡೇರ್ಲಿ ಅಂತ ದೇವರ ಹತ್ರ ನಾನು ಬೇಡಿಕೊಳ್ತೇನೆ.
ಹಾಂ,
ಆ್ಯಂಡ್ ಮುಂದಕ್ಕೆ ಯಾವುದೇ ಒಬ್ರು ಕಲಾವಿದರು ಬಂದರೂ ಕೂಡ ಒಂದು ನಮ್ಮ ವೀಕ್ಷಕರ ತಲೆಯಲ್ಲಿ ಅಥವಾ ನಿಮ್ಮ ಜೊತೆನೆ ನಾನೊಬ್ಳು ಆರ್ಟಿಸ್ಟ್ ಅಂತ ಹೇಳುವಾಗ ನಮ್ಮ ಜೊತೆ ಎಲ್ಲರೂ ಕೇಳೋ ಒಂದು ಪ್ರಶ್ನೆ, ನೀವು ಹೇಗೆ ಸ್ಕೂಲ್ ಒಟ್ಟಿಗೆ ಇದನ್ನೆಲ್ಲ ಮ್ಯಾನೇಜ್ ಮಾಡ್ತೀರಿ, ಹೇಗೆ ಪ್ರೋಗ್ರಾಮಿಗೆಲ್ಲ ಹೋಗ್ತೀರಿ ಅಂತ. ಆದ್ರಿಂದ ನಿಮ್ಮ ಆ ಒಂದು ಟೈಮ್ ಶೆಡ್ಯೂಲ್ ಅಂದ್ರೆ ಯಾವಾಗ ನೀವು ಓದ್ತೀರಾ, ಬೆಳಗ್ಗೆ ಎಷ್ಟು ಗಂಟೆಗೆ ಏಳ್ತೀರಾ, ಆ ಒಂದು ಟೈಮ್ ಶೆಡ್ಯೂಲನ್ನು ನಮ್ಗೆ ಹೇಳ್ತೀರಾ?
ಓಕೆ.
ಓಕೆ
ಸ್ಕೂಲ್ ಇರುವಾಗ ನಾನು ಬೆಳಿಗ್ಗೆ 7:30ಗೆ ಏಳ್ತೀನಿ, ಮತ್ತು ಫ್ರೆಶ್ ಅಪ್ ಆಗ್ತೇನೆ, ಮತ್ತು ಮನೆ ಗುಡಿಸ್ತೇನೆ, ಮತ್ತು ಅಮ್ಮನ <laughs>
ಓಕೆ. ಮನೆ ಗುಡಿಸ್ತೀರಾ? Wow, super. S, continue ಮಾಡಿ.
ಮತ್ತು ಹೀಗೆ ಯೂನಿಫಾರ್ಮ್ ಹಾಕ್ತೇನೆ, ಮತ್ತು ದೇವರಿಗೆ ದೀಪ ಇಡ್ತೇನೆ, ತಿಂಡಿ ತಿಂತೇನೆ, ಮತ್ತು ಡೈಲಿ ವೀಡಿಯೋ ಮಾಡ್ತೇನೆ, ಇದು ಕಲರಾಧನೆಗೆ.
ಓಕೆ. ಎಸ್ ಎಸ್, ಹೌದು.
ಅದಾದಮೇಲೆ ಹೋಗ್ತೇನೆ ಸ್ಕೂಲಿಗೆ. ಮತ್ತು ಸ್ಕೂಲಿಂದ ಬಂದು ಫ್ರೆಶ್ ಅಪ್ ಆಗ್ತೇನೆ, ಟೀ ಕುಡಿತೇನೆ, ಆಮೇಲೆ ಡೈರೆಕ್ಟ್ ಓದಲಿಕ್ಕೆ ಹೋಗ್ತೇನೆ.
ಓಕೆ, ಇಷ್ಟೆಲ್ಲ ಟೈಮನ್ನು ನೀವು ಸ್ಪೆಂಡ್ ಮಾಡ್ತೀರಾ.
ಹಾಂ
ಹಾಗಾದರೆ ಈ ಒಂದು ರಜೆಯ ಸಂದರ್ಭದಲ್ಲಿ ನಾನು ಎಕ್ಸಾಂಪಲ್ ಹೇಳುವಂಥದ್ದು ಎರಡು, ಒಂದು ಕೊರೋನಾ ಸಂದರ್ಭ ಆಗಿರ್ಬೋದು, ಜೋರು ಮಳೆ ಬರುವಂಥ ಸಂದರ್ಭ.
ಹಾಂ.
ಈ ಎರಡು ಸಂದರ್ಭದಲ್ಲಿ ನಮಗೆ ರಜೆ ಸುಮಾರು ಸಿಕ್ಕಿರ್ತದೆ, ಅಲ್ಲಿ ಹೋಮ್ವರ್ಕು ಇರುವುದಿಲ್ಲ ನಮಗೆ, ಈ ಪ್ರಾಜೆಕ್ಟ್ ಅಸೈನ್ಮೆಂಟ್ಸ್ ಯಾವುದೂ ಇರುವುದಿಲ್ಲ. ಯಾಕೆಂತ ಹೇಳಿದರೆ ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮಗೆ ಸಿಕ್ಕಿರುವಂತಹ ರಜೆ. ಅದರಲ್ಲಿ ನೀವು ಸ್ಕೂಲ್ನ ಕೆಲಸಗಳನ್ನು ಬಿಟ್ಟು ಹೇಗೆ ಟೈಮನ್ನು ಸ್ಪೆಂಡ್ ಮಾಡ್ತೀರಾ? ಫ್ಯಾಮಿಲಿ ಜೊತೆ ಆಗಿರ್ಬೋದು, ನಿಮ್ಮ ಒಂದು ಕಲ್ಚರಲ್ ವೇ ಅಲ್ಲಿ ಹೇಗೆ ನೀವು ಸ್ಪೆಂಡ್ ಮಾಡ್ತೀರಾ?
ನಾನು ನನ್ನ ತಂಗಿಯೊಟ್ಟಿಗೆ ಆಟ ಆಡ್ತೇನೆ, ಅಮ್ಮ ಆತ್ಮಿ, ಮತ್ತು ನನ್ನ ಅಮ್ಮನೊಟ್ಟಿಗೆ, ಅಮ್ಮನಿಗೆ ನಾನು ಮನೆ ಕೆಲಸದಲ್ಲಿ ಸಹಾಯ ಮಾಡ್ತೇನೆ.
ತಂಗಿ ಹೆಸರು ಹೇಳಿ. ಆತ್ಮಿ, ಎಸ್. Wow, ಸೂಪರ್.
ಮತ್ತು ಹೀಗೆ ಮೊಬೈಲಲ್ಲಿ ಕರೆಕ್ಟ್ ಇಟ್ಟು ಸಾಂಗ್ ಕಲಿತೇನೆ, ಟೈಮ್ ಸ್ಪೆಂಡ್ ಮಾಡ್ತೇನೆ.
ಎಸ್, ಹಾಗೆ ಅಂದ್ರೆ ನೀವು ಇದರಲ್ಲೂ ಕೂಡ ಕಲೆಯನ್ನ ಹೇಗೆ ಬೆಳೆಸ್ಬೋದು ಅಂತ ಹೇಳುವಂತಹ ಯೋಚನೆಯಲ್ಲಿ ಆ ಎಲ್ಲ ಟೈಮನ್ನ ನೀವು ಸ್ಪೆಂಡ್ ಮಾಡ್ತೀರಾ ಅಂತ ಆಯ್ತಲ್ವಾ?
ಹಾಂ, ಎಸ್. ಹಾಂ,
Yes, super. ಮುಂದಕ್ಕೆ ನೀವು ಇಲ್ಲಿಯವರೆಗೆ ಬರಬೇಕು ಅಂತ ಹೇಳಿದ್ರೆ ಅದೆಷ್ಟೋ ಜನ, ನೀವೀಗ ತಂದೆ ತಾಯಿಯ ಬಗ್ಗೆ ಹೇಳಿದ್ರಿ, ಸ್ಕೂಲ್ನವರ ಬಗ್ಗೆ ಹೇಳಿದ್ರಿ, ಎಲ್ಲರನ್ನು ಹೇಳಿದ್ರು. ಆದ್ರೂ ಕೂಡ ಬೆನ್ನೆಲುಬಾಗಿ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡದನ್ನ ಬಿಟ್ಟು ಬೇರೆ ಯಾರು ನಿಮಗೆ ಸಪೋರ್ಟ್ ಮಾಡಿದ್ದಾರೆ, ಅವರ ಹೆಸರನ್ನ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಬೇಕು ಅಂತ ಇದ್ರೆ ಈ ಒಂದು ಸಂದರ್ಭದಲ್ಲಿ ಹೇಳ್ಬೋದು ನೀವು.
ಅಪ್ಪ ಅಮ್ಮ.
ಅಪ್ಪ ಅಮ್ಮನೇ, ಬೇರೆ ಯಾರು ಇಲ್ಲ, ಅಪ್ಪ ಅಮ್ಮನ ಫುಲ್ ಎಲ್ಲರೂ ಇದ್ದಾರೆ.
ಹಾಂ, ಇದ್ದಾರೆ ಫ್ಯಾಮಿಲಿಯಲ್ಲಿ ಫುಲ್ ಸಪೋರ್ಟಿವ್ ಆಗಿದ್ದಾರೆ.
ಆವಾಗ ಹೇಳಿದವರು ಎಲ್ಲರೂ ಕೂಡ ನಿಮಗೆ ತುಂಬಾ ಸಪೋರ್ಟ್ ಮಾಡ್ತಾರೆ.
ಹಾಂ ಹಾಂ, ಹೌದು.
ಹಾಗಾದ್ರೆ ನಾನು ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡದ ಎಲ್ಲ ಪ್ರತಿಭೆಗಳ ಬಗ್ಗೆ ಕೇಳುವ ಒಂದು ಪ್ರಶ್ನೆ, ವಾಯ್ಸ್ ಆಫ್ ಆರಾಧನಾ ತಂಡದ ಬಗ್ಗೆ ಹಾಗೂ ಪದ್ಮಶ್ರೀ ಮೇಡಮ್ ಅವರ ಬಗ್ಗೆ ಅಥವಾ ಕಲಾ ಪೋಷಕರ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಪ್ರತಿಭೆಗಳಿಗೆ ತನ್ನ ಪ್ರತಿಭೆಯನ್ನು ತೋರಿಸಲು ಒಂದು ಉತ್ತಮವಾದ ವೇದಿಕೆ ಇದೆ, ಅದೇ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡ ಮತ್ತೆ ಪದ್ಮಶ್ರೀ ಮೇಡಮ್. ಪದ್ಮಶ್ರೀ ಮೇಡಮ್ ಬಗ್ಗೆ ಹೇಳುವುದಂದ್ರೆ ಅವರು ನಮ್ಮನ್ನು ತನ್ನ ಸ್ವಂತ ಮಕ್ಕಳಂತೆಯೇ ಬೆಳೆಸ್ತಿದ್ದಾರೆ. ಪ್ರತಿ ಹೆಜ್ಜೆ ಹೆಜ್ಜೆಗೂ ಬೆನ್ನು ತಟ್ಟಿ ಪ್ರೋತ್ಸಾಹಿಸ್ತಾರೆ. ಪದ್ಮಶ್ರೀ ಮೇಡಮ್ಗೂ ನಾನು thank you ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಬಸವರಾಜ್ ಸರ್ ಅವ್ರು ನನಗೆ ಆಲ್ ಟೈಮ್ ಸಪೋರ್ಟರ್, ಅವರಿಗೂ ನಾನು thank you ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ದೀನ್ರಾಜ್ ಸರ್ ಆಗಲಿ, ಅಭಿಷೇಕ್ ಸರ್ ಆಗಲಿ, ಮತ್ತು ವಾಯ್ಸ್ ಆಫ್ ಆರಾಧನಾ ತಂಡದ ಎಲ್ಲ ಕಲಾ ಪೋಷಕರಿಗೂ ನಾನು thank you ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಶ್ರೇಯಕ್ಕ, ನೀವು ಹಾಗೂ ನಿಮ್ಮ ಅಮ್ಮ ಪ್ರಮೀಳಾ ಮೇಡಮ್ಗೂ ನಾನು thank you ಹೇಳಲಿಕ್ಕೆ ಇಷ್ಟಪಡ್ತೇನೆ.
Thank you, thank you so much. ಯಾಕೆ ಅಂತ ಹೇಳಿದ್ರೆ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡದ ಪ್ರತಿಭೆಗಳು ಇಲ್ಲಿ ಬಂದು ಮಾತಾಡುವಾಗ ಹಿಂದೆಂದ ಯಾರು ಯಾರಿಗೂ ಏನನ್ನೂ ಹೇಳಿಕೊಟ್ಟಿರುವುದಿಲ್ಲ. ಈಗ ನಮ್ಮ ಪ್ರತಿಭೆಗಳು ವಾಯ್ಸ್ ಆಫ್ ಆರಾಧನಾ ತಂಡದ ಬಗ್ಗೆ ಏನೋ ಹೇಳ್ತಾ ಇದ್ದಾರೆ ಅಥವಾ ಪದ್ಮಶ್ರೀ ಮ್ಯಾಮ್ನ ಬಗ್ಗೆನೇ ಏನೋ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಅವರ ಮನಸ್ಸಿನಿಂದ ಬರುವಂತಹ ಎಲ್ಲ ಮಾತುಗಳು. ಯಾಕೆ ಅಂತ ಹೇಳಿದ್ರೆ ಆ ಪ್ರತಿಭೆಗಳಿಗೆ ಬೆಳಿಲಿಕ್ಕೆ ಅವರು ಅಷ್ಟು ಸಹಾಯವನ್ನ ಮಾಡಿರ್ತಾರೆ ಆ್ಯಂಡ್ ಆ ಪ್ರತಿಭೆಗಳು ಅದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಹೇಳ್ತಾ ಇದ್ದಾರೆ ಅಂತ. ಆ್ಯಂಡ್ ಕಲಾ ಪೋಷಕರ ಬಗ್ಗೆ ಕೂಡ ವಾಯ್ಸ್ ಆಫ್ ಆರಾಧನಾ ತಂಡದಲ್ಲಿ ಇರುವಂತಹ ಕಲಾ ಪೋಷಕರು ಎಲ್ಲಿಯೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಹೇಳ್ತೇನೆ. ಬಸವರಾಜ್ ಸರ್ ಆಗಿರ್ಬೋದು, ಹಾಗೆ ಉಳಿದ ಎಲ್ಲಾ ಕಲಾ ಪೋಷಕರು ಕೂಡ ಅಷ್ಟೇ ಸಪೋರ್ಟ್ ಮಾಡ್ತಾರೆ. ಆ್ಯಂಡ್ ನೀವು ಹೇಳಿದ ಹಾಗೆ ಶ್ರೇಯಾ ಸುಳ್ಯ ಅವರಾಗಿರ್ಬೋದು, ಅವರ ತಾಯಿ ಯಾವತ್ತೂ ನಿಮಗೆಲ್ಲರಿಗೂ ಸಪೋರ್ಟಿವ್ ಆಗಿರ್ತೇವೆ ಕೊನೆಯವರೆಗೂ ಅಂತ ಹೇಳ್ತಾ.
Thank you.
ಆ್ಯಂಡ್ ಇಲ್ಲಿಯ ಹೊತ್ತು ಇಷ್ಟು ಹೊತ್ತು ನಿಮ್ಮೆಲ್ಲ ಕಲಾ ಜರ್ನಿಯನ್ನು ನಮ್ಮೊಟ್ಟಿಗೆ ನೀವು ಶೇರ್ ಮಾಡಿದ್ರಿ. ಆ್ಯಂಡ್ ನೀವು ಮುಂದೆ ಟೀಚರ್ ಆಗಬೇಕು ಅಂತ ಕೂಡ ಹೇಳಿದ್ರಿ. ಆ್ಯಂಡ್ ಮುಂದೊಂದು ದಿನ ಒಂದು ಉನ್ನತ ವೇದಿಕೆಗೆ ಹೋದ ಮೇಲೆ ಮತ್ತೊಂದು ಸರ್ತಿ ಶ್ರೇಯನೇ ನಿಮ್ಮನ್ನ ಇಂಟರ್ವ್ಯೂ ಮಾಡುವ ಹಾಗೆ ಮಾಡಲಿ ದೇವರು. ಆ್ಯಂಡ್ ಆ ದಿವಸ ಬನ್ನಿ ನನ್ನೊಟ್ಟಿಗೆ ಮಾತಾಡಲಿಕ್ಕೆ ಅಂತ ಹೇಳ್ತೇನೆ.
Okay.
And ಕೊನೆಯದಾಗಿ ಒಂದು ಪ್ರಶ್ನೆ, ಈಗ ಈ ಒಂದು ಪ್ರತಿಭಾ ಚುಕ್ಕಿಗಳು ಕಾರ್ಯಕ್ರಮವನ್ನು ಅದೆಷ್ಟೋ ಮಕ್ಕಳು ನೋಡ್ತಾ ಇರ್ಬೋದು ಅಥವಾ ಪೇರೆಂಟ್ಸ್ ಕೂಡ ನೋಡ್ತಾ ಇರ್ಬೋದು. ಸೊ ನಿಮಗೆ ಇಬ್ಬರಲ್ಲಿ ಪೇರೆಂಟ್ಸ್ ಅಥವಾ ಮಕ್ಕಳಲ್ಲಿ ಯಾರಿಗಾದ್ರೂ ಏನೋ ಒಂದು ಮಾತನ್ನ ಹೇಳಬೇಕು ಒಂದು ಕಲಾವಿದೆಯಾಗಿ ಅಂತ ಹೇಳಿ ಯೋಚನೆ ಮಾಡೋದಾದ್ರೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹೌದು.
ಏನೋ ಒಂದು ಈಗ ಮಕ್ಕಳಿಗೆ ಕಲೆಯಲ್ಲಿ ಇರಿ ಅಂತ ಆಗ್ಬೋದು, ಯಾವುದೂ ಆಗ್ಬೋದು, ನಿಮಗೆ ಹೇಳಲಿಕ್ಕೆ ಏನೋ ಒಂದು ಮನಸ್ಸಿನಲ್ಲಿ ಬರ್ತಾ ಇದೆ ಅಂತ ಹೇಳಿದ್ರೆ ಹೇಳ್ಬೋದು ನೀವು.
ಎಲ್ಲ ಮಕ್ಕಳು ಹೀಗೆ ನನ್ನ ಹಾಗೆ ಎಲ್ಲೇ ಪ್ರೋಗ್ರಾಮ್ ಇದ್ದರೂ ಸಹ ಹೋಗಿ, ಒಂದೊಂದು ದಿನ ನೀವು ಹೀಗೆ ಆಗ್ತೀರಾ ಅಂತ ನಾನು.
ಎಸ್ ಎಸ್, ಸೂಪರ್. ಇಲ್ಲಿ ಪಂಚಮಿಯವ್ರು ಏನು ಹೇಳ್ತಾ ಇರೋದು ಅಂತ ಹೇಳಿದ್ರೆ, ನಿಮ್ಮಲ್ಲಿ ಪ್ರತಿಭೆ ಇದ್ರೆ ಯಾವತ್ತೂ ಕೂಡ ಉದಾಸೀನ ಮಾಡಬೇಡಿ, ಸಿಕ್ಕಿದ ಎಲ್ಲ ಸ್ಟೇಜ್ಗಳನ್ನ ಯುಟಿಲೈಸ್ ಮಾಡ್ತಾ ಹೋಗಿ ಅಂತ ಹೇಳ್ತಾ ಇದ್ದಾರೆ.
ಹೌದು
ಆ್ಯಂಡ್ ಎಸ್, ಪಂಚಮಿ ಅಜೆಕಾರು ಅವರಿಗೆ ತುಂಬ ಅಂದರೆ ತುಂಬ thanks. And ಇವತ್ತು ನಿಮಗೆ ಈ ಒಂದು ಅವಕಾಶ ಸಿಕ್ಕಿದೆ, ಈ ಒಂದು ಚಾನಲಲ್ಲಿ ನೀವು ಬಂದು ಮಾತಾಡ್ತಾ ಇದ್ದೀರಾ, ನಿಮ್ಮ ಒಂದು ಕಲಾ ಜರ್ನಿಯನ್ನು ಇಷ್ಟೆಲ್ಲ ಜನ ನೋಡ್ತಾ ಇದ್ದಾರೆ ಅಂತ ಹೇಳಿದರೆ ಮುಖ್ಯವಾದಂತಹ ಕಾರಣ ನಮ್ಮ ಅಭಿಮತ ವಾಹಿನಿ ಅಲ್ವಾ?
ಹೌದು.
ಸೊ ನಮ್ಮ ಅಭಿಮತ ವಾಹಿನಿಯ ತಂಡದ ಸರ್ವ ಸದಸ್ಯರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಮ್ಮಂತಹ ಪ್ರತಿಭೆಗಳಿಗೆ ಇಂತಹ ಒಂದು ಉತ್ತಮವಾದ ಅವಕಾಶವನ್ನು ಕೊಟ್ಟ ಈ ವಾಹಿನಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಿದ್ದೇನೆ.
Yes, thank you, thank you so much. ತುಂಬ ಮುದ್ದು ಮುದ್ದಾಗಿ ಮಾತಾಡ್ತಾ ಇದ್ದೀರಾ. ನಿಮ್ಮ ಈ ಮಾತುಗಾರಿಕೆಯೂ ಕೂಡ ಇನ್ನು ಮುಂದಕ್ಕೆ ಉನ್ನತವಾದಂತಹ ವೇದಿಕೆಗಳು ಸಿಗಲಿ, ವೇದಿಕೆಯ ಮೇಲೆ ನಿಂತುಕೊಂಡು ಹೀಗೆ ಪಟಪಟ ಅಂತ ಮುದ್ದು ಮುದ್ದಾಗಿ ಮಾತಾಡುವ ಹಾಗೆ ಆಗಲಿ ಅಂತ ಹೇಳಿಕೊಂಡು ನಾನು ಕೂಡ ಪ್ರಾರ್ಥಿಸ್ತಾ ಇದ್ದೇನೆ. ಆ್ಯಂಡ್ ಮತ್ತೊಮ್ಮೆ ವೀಕ್ಷಕರ ಪರವಾಗಿ, ಅಭಿಮತ ವಾಹಿನಿಯ ಪರವಾಗಿ, ವಾಯ್ಸ್ ಆಫ್ ಆರಾಧನಾ ತಂಡದ ಪರವಾಗಿ ಆ್ಯಂಡ್ ಶ್ರೇಯಾ ಸುಳ್ಯನ ಪರವಾಗಿ ಪ್ರೀತಿಯ ಧನ್ಯವಾದಗಳು. All the very best.
Thank you.
Yes yes, ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ನಮ್ಮ ಪಂಚಮಿ ಅಜಕಾರು ಇವರ ಅದ್ಭುತವಾದಂತಹ ಕಲಾಜರ್ನಿ. ಇಂಥದ್ದೇ ಅದ್ಭುತವಾದಂತಹ ಕಲಾಜರ್ನಿಯ ಜೊತೆ ಪ್ರತಿ ವಾರ ಪ್ರತಿಭಾ ಚುಕ್ಕಿಗಳು ಕಾರ್ಯಕ್ರಮದ ಮೂಲಕ ನಾವು ನಿಮ್ಮ ಮುಂದೆ ಬರ್ತೇವೆ. ಸೊ ಆದ್ರಿಂದ ತಪ್ಪದೇ ವೀಕ್ಷಿಸಿ. ಇದು ಅಭಿಮತ, ಜನ ಮನದ ನಾಡಿ ಮಿಡಿತ. ಧನ್ಯವಾದಗಳು.